ನಾನು ಡಾಕ್ಟರ್ ಆಗ್ಬೇಕನ್ನೋ ಆಸೆ ನಂದು ಭಾಳ ಐತಿ, ಕನಸು ಐತಿ. ನಾ ಡಾಕ್ಟರಾಗಿ ನನ್ನಂಥ ಎಷ್ಟೋ ಜನ ಬಡ ಮಕ್ಕಳಿಗೆ, ಬಡ ಕುಟುಂಬಗಳಿಗೆ ಸಹಾಯ ಮಾಡ್ಬೇಕನ್ನೋ ಆಸೆ ನನಗೆ ಭಾಳ ಐತಿ.
ಈಕೆಯ ಸ್ಟೋರಿ ನೋಡಿದರೆ ಪ್ರತಿಯೊಬ್ಬರ ಕಣ್ಣಾಲಿಗಳು ಒದ್ದೆಯಾಗುತ್ತವೆ, ಹೃದಯ ಮಿಡಿಯುತ್ತದೆ. ವೈದ್ಯಳಾಗಬೇಕು ಎಂಬ ಈಕೆಯ ಕನಸು, ಪ್ರಯತ್ನ ನೋಡಿದರೆ ಈಕೆಗೆ ಸಹಾಯ ಮಾಡಲೇಬೇಕು ಅನಿಸುತ್ತದೆ. ಎಂಬಿಬಿಎಸ್ ಸೀಟ್ ಸಿಕ್ಕರೂ ಆರೋಗ್ಯ ಸಮಸ್ಯೆಯಿಂದ ಹೋಗಲಾಗದಿರೋ ಈಕೆಗೆ ಹೃದಯವಂತರ ಸಹಾಯ ಸಿಕ್ಕರೆ ಮತ್ತೊಮ್ಮೆ ಎಂಬಿಬಿಎಸ್ ಸೀಟು ಗಿಟ್ಟಿಸಿಕೊಂಡು ವೈದ್ಯಳಾಗೇ ಆಗುತ್ತಾಳೆ. ಬಹುತೇಕರಿಗೆ ತಮ್ಮ ಮಕ್ಕಳು ಎಂಬಿಬಿಎಸ್ ಓದಬೇಕು, ಡಾಕ್ಟರ್ ಆಗಬೇಕು, ಊರಲ್ಲೊಂದು ಆಸ್ಪತ್ರೆ ಕಟ್ಟಿಸಬೇಕು ಅನ್ನೋ ಕನಸುಗಳಿರ್ತವೆ. ಆದರೆ ವೈದ್ಯಕೀಯ ಶಿಕ್ಷಣ ಅನ್ನೋದು ದುಬಾರಿಯಾಗಿದೆ. ಬಡವರಿಗದು ನಿಲುಕದ ನಕ್ಷತ್ರ. ಅಂಥದ್ರಲ್ಲೂ ಈ ಬಡ ವಿದ್ಯಾರ್ಥಿನಿ ಕಷ್ಟಪಟ್ಟು ಓದಿ ಪಿಯುಸಿಯಲ್ಲಿ ಕಾಲೇಜಿಗೆ ಟಾಪರ್ ಆಗಿದ್ದವಳು. ಪಿಯುಸಿ ನಂತರ ನೀಟ್ ಪರೀಕ್ಷೆ ಬರೆದು ಗದಗ್ ವೈದ್ಯಕೀಯ ವಿಜ್ಞಾನ ಕಾಲೇಜಿನಲ್ಲಿ ಎಂಬಿಬಿಎಸ್ ಸೀಟು ಸಹ ಗಿಟ್ಟಿಸಿಕೊಂಡಿದ್ದಳು. ಆದರೆ ಇದ್ದಕ್ಕಿದ್ದಂತೆ ಆಕೆಗೆ ಬರಸಿಡಿಲು ಬಡಿದಂತಾಗಿತ್ತು. ಯಾಕಂದರೆ ಆಕೆಗೆ SLA ಕಾಯಿಲೆ ಅಂದರೆ ಜೀರ್ಣಕ್ರಿಯೆ ಸಮಸ್ಯೆ ಉಂಟಾಗಿ ಆರೋಗ್ಯ ಸಮಸ್ಯೆ ಎದುರಾಯಿತು. ಸ್ವತಂತ್ರವಾಗಿ ಎದ್ದು ನಿಲ್ಲಲು ಆಗದ ಸಮಸ್ಯೆಯಿಂದ ಆಕೆ ಎಂಬಿಬಿಎಸ್ ಸೀಟು ಸಿಕ್ಕರೂ ಓದಲು ಹೋಗಲು ಆಗಲಿಲ್ಲ. ಇದರಿಂದ ಮೆಡಿಕಲ್ ಸೀಟು ಸಿಕ್ಕರೂ ಈಕೆಗೆ ವೈದ್ಯಕೀಯ ಶಿಕ್ಷಣ ಓದಲಾಗಲಿಲ್ಲ. ಆದರೂ ಡಾಕ್ಟರ್ ಆಗಬೇಕು ಅನ್ನೋ ಹಂಬಲದಿಂದ ಮತ್ತೆ ಎರಡನೇ ಬಾರಿ ಪರೀಕ್ಷೆಗೆ ತಯಾರಿ ಮಾಡುತ್ತಿದ್ದಾಳೆ. ಆದರೆ ಈ ಪ್ರತಿಭಾನ್ವಿತ ವಿದ್ಯಾರ್ಥಿನಿಗೆ ಈಗ ಚಿಕಿತ್ಸೆಗೆ ಹಣವಿಲ್ಲ. ಅವಳ ಕಷ್ಟ ನೋಡಲಾರದೆ ಆಟೋ ಚಾಲಕರು ತಮ್ಮ ಕೈಲಾದ ಆರ್ಥಿಕ ಸಹಾಯ ಮಾಡಿದ್ದು, ನಮ್ಮ ಹಾವೇರಿ ಮನೆ ಮಗಳಿಗೆ ಸಹಾಯ ಮಾಡಿ ಅಂತ ಹೃದಯವಂತರಲ್ಲಿ ಬೇಡಿಕೊಳ್ಳುತ್ತಿದ್ದಾರೆ. ಹೌದು, ಈಕೆ ಹೆಸರು ಮೇಘನಾ ಕುಳೆನೂರ್, ಹಾವೇರಿ ನಗರದ ಹಾನಗಲ್ ರಸ್ತೆಯ ನಿವಾಸಿ. ಕಳೆದ ಒಂದು ವರ್ಷದ ಹಿಂದೆ ಮೇಘನಾಳಿಗೆ ಇದ್ದಕ್ಕಿದ್ದಂತೆ ಆರೋಗ್ಯ ಸಮಸ್ಯೆ ಕಾಣಿಸಿಕೊಂಡಿತ್ತು. ಆಕೆಯ ತಂದೆ ತಾಯಿ ಬಡತನದಲ್ಲಿದ್ದರೂ ಮಗಳ ಆರೋಗ್ಯ ಸುಧಾರಣೆಗಾಗಿ ಲಕ್ಷಾಂತರ ರೂಪಾಯಿ ಹಣ ಖರ್ಚು ಮಾಡಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸುತ್ತಿದ್ದಾರೆ. ಈಗ ದಿನದಿಂದ ದಿನಕ್ಕೆ ಮೇಘನಾಳ ಆರೋಗ್ಯದಲ್ಲಿ ಚೇತರಿಕೆ ಕಾಣಿಸಿಕೊಳ್ಳುತ್ತಿದೆ. ಮೇಘನಾ ಎಸ್ಎಸ್ಎಲ್ಸಿಯಲ್ಲಿ ಟಾಪರ್ ಆಗಿದ್ದವಳು. ಪಿಯುಸಿಯಲ್ಲೂ 92% ಅಂಕ ಪಡೆದು ಕಾಲೇಜಿಗೆ ಟಾಪರ್ ಆಗಿದ್ದಳು. ನಂತರ ನೀಟ್ ಪರೀಕ್ಷೆಯಲ್ಲೂ 587 ಅಂಕಗಳನ್ನು ಪಡೆದು ಗದಗ್ ವೈದ್ಯಕೀಯ ವಿಜ್ಞಾನ ಕಾಲೇಜಿನಲ್ಲಿ ಎಂಬಿಬಿಎಸ್ ಸೀಟ್ ಸಹ ಪಡೆದುಕೊಂಡಿದ್ದಳು. ಎಂಬಿಬಿಎಸ್ ಸೀಟ್ ಸಿಕ್ತು, ಇನ್ನೇನು ಕಾಲೇಜಿಗೆ ಪ್ರವೇಶ ಪಡೆಯಬೇಕು ಅನ್ನುವಷ್ಟರಲ್ಲಿ ಮೇಘನಾಳಿಗೆ ಆರೋಗ್ಯ ಕೈಕೊಟ್ಟಿತ್ತು. ಊಟ ಮಾಡಿದ್ದು ಜೀರ್ಣಗೊಳ್ಳದೆ ಹಾಸಿಗೆ ಹಿಡಿದುಬಿಟ್ಟಳು. ಸ್ವತಂತ್ರವಾಗಿ ಎದ್ದು ನಿಲ್ಲಲಾಗದ ಸ್ಥಿತಿಗೆ ತಲುಪಿದಳು. ಆದರೆ ದುಬಾರಿ ಹಣ ಕೊಟ್ಟು ಚಿಕಿತ್ಸೆ ಕೊಡಿಸಲು ಆಕೆಯ ಪೋಷಕರಿಗೆ ಆಗುತ್ತಿಲ್ಲ. ಚಿಕಿತ್ಸೆಗಾಗಿ ಮೇಘನಾ ಪರದಾಡುತ್ತಿದ್ದಾಳೆ. ಈಗಾಗಲೇ ಮೇಘನಾಳ ತಂದೆ ತಾಯಿ ಸಾಕಷ್ಟು ಹಣವನ್ನು ಮಗಳಿಗೆ ಆಸ್ಪತ್ರೆಗೆ ಅಂತ ಖರ್ಚು ಮಾಡಿದ್ದಾರೆ. ಆದರೆ ಮೇಘನಾ ಸಂಪೂರ್ಣ ಗುಣಮುಖಳಾಗಲು ಇನ್ನಷ್ಟು ಹಣದ ಅವಶ್ಯಕತೆ ಇದೆ.
ಆದರೆ ಹಣವಿಲ್ಲದೆ ಮೇಘನಾಳಿಗೆ ಚಿಕಿತ್ಸೆ ಕೊಡಿಸಲು ಆಕೆಯ ಹೆತ್ತವರು ಈಗ ಪರದಾಡುತ್ತಿದ್ದಾರೆ. ವಾಟ್ಸಪ್ ಗ್ರೂಪ್ನಲ್ಲಿ ಅವಳ ಸಮಸ್ಯೆ ನೋಡಿದ ಅವಳನ್ನು ಶಾಲೆ ಮತ್ತು ಕಾಲೇಜುಗಳಿಗೆ ಪ್ರತಿನಿತ್ಯ ಕರೆದುಕೊಂಡು ಹೋಗುತ್ತಿದ್ದ ಆಟೋ ಚಾಲಕರ ಸಂಘದವರು ತಮ್ಮ ಕೈಯಲ್ಲಿ ಆದಷ್ಟು ಸಹಾಯ ಮಾಡಿದ್ದಾರೆ. ಆಟೋ ಚಾಲಕರು, ನಮ್ಮ ಮನೆಯ ಮಗಳು, ನಮ್ಮ ಆಟೋದಲ್ಲಿ ಶಾಲೆಗೆ ಹೋದ ಮಗಳಿಗೆ ಇಂತಹ ಸಮಸ್ಯೆಯಾಗಿದೆ, ನಾವು ನಮ್ಮ ಕೈಲಾದಷ್ಟು ಸಹಾಯ ಮಾಡಿದ್ದೇವೆ, ದಾನಿಗಳು ತಮ್ಮ ಕೈಯಲ್ಲಿ ಆದಷ್ಟು ಸಹಾಯ ಮಾಡಿ ಮೇಘನಾಳಿಗೆ ಎದುರಾಗಿರುವ ಆರೋಗ್ಯ ಸಮಸ್ಯೆ ದೂರ ಮಾಡಲು ಸಹಾಯ ಮಾಡಬೇಕಿದೆ ಅಂತ ಹೃದಯವಂತರಲ್ಲಿ ಬೇಡಿಕೊಳ್ಳುತ್ತಿದ್ದಾರೆ. ಕಳೆದೊಂದು ವರ್ಷದಿಂದ ಮೇಘನಾ ಇಂತಹ ಆರೋಗ್ಯ ಸಮಸ್ಯೆ ಎದುರಿಸುತ್ತಿದ್ದಾಳೆ. ಲಕ್ಷಾಂತರ ರೂಪಾಯಿ ಹಣ ಸಹ ಈಗಾಗಲೇ ಚಿಕಿತ್ಸೆಗೆ ಖರ್ಚು ಮಾಡಿದ್ದಾರೆ. ಈಗ ಹುಬ್ಬಳ್ಳಿಯ ಖಾಸಗಿ ಆಸ್ಪತ್ರೆಯ ವೈದ್ಯರ ಬಳಿ ತೋರಿಸುತ್ತಿದ್ದು ಆರೋಗ್ಯದಲ್ಲಿ ಸ್ವಲ್ಪ ಚೇತರಿಕೆ ಕಾಣಿಸಿಕೊಳ್ಳುತ್ತಿದೆ. ಆದರೆ ಈಗ ಪ್ರತಿ ತಿಂಗಳಿಗೆ 50,000 ರೂಪಾಯಿ ಹಣವನ್ನು ಆಸ್ಪತ್ರೆಗೆ ಖರ್ಚು ಮಾಡಲೇಬೇಕಾದ ಪರಿಸ್ಥಿತಿ ಎದುರಾಗಿದೆ. ಯಾರಾದರೂ ದಾನಿಗಳು ಸಹಾಯ ಮಾಡಿ ಅಂತ ಮೇಘನಾಳ ಹೆತ್ತವರು ಹಾಗೂ ಆಟೋ ಚಾಲಕರು ದಾನಿಗಳಲ್ಲಿ ಬೇಡಿಕೊಳ್ಳುತ್ತಿದ್ದಾರೆ. ಅಲ್ಲದೆ ಆಟೋ ಚಾಲಕರು ಮೇಘನಾಳಿಗೆ ಧೈರ್ಯ ತುಂಬಿದ್ದು ಮೇಘನಾ ಈಗ ಚೇತರಿಸಿಕೊಳ್ಳುತ್ತಿದ್ದಾಳೆ. ಮತ್ತೆ ನೀಟ್ ಪರೀಕ್ಷೆ ಬರೆದು ಡಾಕ್ಟರ್ ಆಗಿ ಬಡವರ ಸೇವೆ ಮಾಡುತ್ತೇನೆ ಅಂತ ಕನಸು ಹೊತ್ತಿದ್ದಾಳೆ. ಒಟ್ನಲ್ಲಿ ಪ್ರತಿಭಾನ್ವಿತ ವಿದ್ಯಾರ್ಥಿನಿ ಮೇಘನಾ ಜೀರ್ಣಕ್ರಿಯೆ ಸಮಸ್ಯೆಯಿಂದ ಬಳಲುತ್ತಿದ್ದು ಚಿಕಿತ್ಸೆಗೆ ಹಣವಿಲ್ಲದೆ ಪರದಾಡುತ್ತಿದ್ದಾಳೆ. ಆರೋಗ್ಯದಲ್ಲಿ ಮೇಘನಾಳಿಗೆ ಸ್ವಲ್ಪ ಚೇತರಿಕೆಯಾಗುತ್ತಿದ್ದು ದಾನಿಗಳು ಚಿಕಿತ್ಸೆಗಾಗಿ ಸಹಾಯ ಮಾಡಿ ಅವಳು ಡಾಕ್ಟರ್ ಆಗಬೇಕು ಅನ್ನೋ ಕನಸು ನನಸು ಮಾಡಲು ಕೈಜೋಡಿಸಬೇಕಿದೆ.
ನನಗೆ SLA ಅನ್ನೋ ಒಂದು ಕಾಯಿಲೆ ಅಟ್ಯಾಕ್ ಆಗಿ ನಾನು ಇಂಡೈಜೆಷನ್ ಪ್ರಾಬ್ಲಮ್ ಆಗೈತಿ. ನಾನು ಯಾವುದೇ ರೀತಿ ಮೃದು ಒಂದು ಪದಾರ್ಥಗಳನ್ನು ತಿಂದರೂ ನನಗೆ ಅರಗಿಸ್ಕೊಳಂಥ ಶಕ್ತಿ ಇಲ್ಲ. ಹಗಲೆಲ್ಲ ನಾನು ವಾಶ್ರೂಮಿಗೆ ಬಾತ್ರೂಮಿಗೆ ಹೋಗ್ತಾನೆ ಇರಬೇಕು. ಈಗ ಸ್ವಲ್ಪ ಕಂಟ್ರೋಲ್ ಒಳಗೈತಿ, ಬೆಟರ್ ಐತಿ. Datta Nadger sir and Vikram Haridas sir ಇಂತ್ರ ನನಗೆ ಚಿಕಿತ್ಸೆಗೆ ಅವರು ಏನು ಟ್ಯಾಬ್ಲೆಟ್ಸು ಮೆಡಿಸಿನ್ ಕೊಟ್ಟಾರಲ್ಲ, ಅದರಿಂತ್ರ ಸ್ವಲ್ಪ ಒಂದು ತುತ್ತು ಅನ್ನ ಉಂಡ್ರೂ ಅರಗಿಸ್ಕೊಳಂಥ ಶಕ್ತಿ ಇತ್ತಿತ್ತಾಗ ಬರಾಕತ್ತೈತಿ. ಆಮೇಲೆ ನಾನು ಡಾಕ್ಟರ್ ಆಗ್ಬೇಕನ್ನೋ ಆಸೆ ನಂದು ಭಾಳ ಐತಿ, ಕನಸು ಐತಿ. ನಾ ಡಾಕ್ಟರ್ ಆಗಿ ನನ್ನಂಥ ಎಷ್ಟೋ ಜನ ಬಡ ಮಕ್ಕಳಿಗೆ, ಬಡ ಕುಟುಂಬಗಳಿಗೆ ಸಹಾಯ ಮಾಡ್ಬೇಕನ್ನೋ ಆಸೆ ನನಗೆ ಭಾಳ ಐತಿ. ಹಂಗಾಗಿ ನಾ ಡಾಕ್ಟರ್ ಆಗೇ ಆಕ್ಕೇನಿ. ಏನು ನನಗೆ Haveri auto drivers, van drivers ಎಲ್ಲ ಹೆಲ್ಪ್ ಮಾಡ್ಯಾರಲ್ಲ, ಅವ್ರಿಗೊಂದು ನಾನು ಕೃತಜ್ಞತೆ ಮೂಲಕ ಡಾಕ್ಟರ್ ಆಗಿ ತೀರಿ ಅವ್ರ ಸೇವೆ ನಾ ಮಾಡ್ತೀನಿ ಅಂತ ಕೇಳ್ಕೊಂತೀನಿ. ಸೈನ್ಸ್ ಒಳಗೆ 92% ಮಾಡಿ ಸ್ಕೂಲಿಗೆ ಟಾಪರ್ ಆಗಿ, ಕಾಲೇಜಿಗೆ ಟಾಪರ್ ಆಗಿದ್ದೆ. ಗದಗ ಒಳಗೆ ನನಗೆ ಸೀಟು ಸಿಕ್ಕಿತ್ತು. 587 ನಂದು ನೀಟ್ ಮಾರ್ಕ್ಸ್ ಔಟ್ ಆಫ್ 720. ಗದಗ ಒಳಗೆ ಸೀಟ್ ಸಿಕ್ಕಾದ್ಮೇಲೆ 5th ಮೇಕ್ ನಾನು ಎಕ್ಸಾಮ್ ಬರೆದು ಮಕ್ಕಂಡಕ್ಕೆ ಆಮೇಲೆ ನನಗೆ ಹೇಳೋಕೆ ಆಗಲಿಲ್ಲ, ಹಾಸಿಗೆ ಹಿಡಿದ್ಬಿಟ್ಟೆ ನಾನು. ಇತ್ತಿತ್ತಾಗ ನನಗೆ ಡಿಸೆಂಬರಿಂತ್ರ ಮಾರ್ಚ್ವರೆಗೂ ಸ್ವಲ್ಪ ಬೆಟರು ಚೇತರಿಸ್ಕೊಳಕತ್ತೀನಿ ಅಂತ ಹೇಳಬಲ್ಲೆ.
ಇವಳು ಸಣ್ಣಗಿರ್ತಾ ಚಿಕ್ಕ ಮಕ್ಳು ಇರ್ತಾ ನಮ್ಮ ಫ್ರೆಂಡ್ಸ್ ಸ್ನೇಹಿತರ ಗಾಡ್ಯಾಗ ಬಂದಿದ್ಲು. LKG ಹಿಡಿದು 10th ಮಟನೂ ನಮ್ಮ ಫ್ರೆಂಡ್ಸ್ ಗಾಡ್ಯಾಗ ಬಂದಿದ್ಲು. ನಮ್ಗೆ ಯಾರಾದರೂ ಸಣ್ಣ ಮಕ್ಕಳು ಅಂದ್ರೆ ನಮ್ಮ ಮಕ್ಳ ಥರನೇ ನಾವು ಟ್ರೀಟ್ ಮಾಡ್ಕೊಂತ ಅವ್ರನ್ನ SSLC ಮಟ್ಟ ಹೊಡೆದಿರ್ತೇವೆ. ನಮಗೇನೋ ಒಂದು ಭಾವನೆ ನಮ್ಮ ಸಾಮಾಜಿಕ ಜಾಲತಾಣ ನಮ್ಮ ಗಾಡ್ಯಾಗ ಬಂದ ಹುಡುಗಿ ಹಿಂಗೆ ಆತಲ್ಲಪ್ಪ ಅಂತಂದು ಎಲ್ಲರೂ ಕುಂತು ಮಾತಾಡ್ಕೊಂಡು ನಾವು ಏನೋ ಸಸ್ವಲ್ಪ ಸಸ್ವಲ್ಪ ಒಂದು ಇದು ಮಾಡಿ ಒಂದು ಅಮೌಂಟನ್ನು ಅವಳಿಗೆ ಆರೋಗ್ಯಕ್ಕೆ ಮತ್ತು ದವಾಖಾನೆಗೆ ಚಿಕಿತ್ಸೆಗೆ ಅಂತಂದು ನಾವು ಜಮಾ ಮಾಡಿ ಕೊಡಾತೇವೆ. ಆದ ಕಾರಣ ನಾವು ಸಾಮಾಜಿಕ ಮಾಧ್ಯಮದಲ್ಲಿ ನೋಡಿ ನಮಗೆ ಭಾಳ ಇದಾಯಿತು. ನಾವು ಇಷ್ಟೇ ಕೇಳ್ಕೊಳೋದೇನೆಂದರೆ, ಎಲ್ಲ ಗಣ್ಯ ವ್ಯಾಪಾರಸ್ಥರು, ಗಣ್ಯ ವ್ಯಕ್ತಿಗಳು, ನಮ್ಮ ಹಾವೇರಿ ಮಗಳಿಗಳು, ನಮ್ಮ ಹಾವೇರಿ ಜಿಲ್ಲೆಗೆ ಒಟ್ಟು 7 ಶಾಸಕರಿದ್ದೀರಲ್ಲ, ಒಬ್ಬರು MP ಸಾಹೇಬರು ಇದ್ದಿರಲ್ಲ, ನಿಮ್ಮ ಕೈಲಾದ ಸಹಾಯ, ನಿಮ್ದು ಏನೋ ಅನುದಾನ ಇದ್ದರೂ ಇವಳ ಮಗಳಿಗೆ ಕೊಟ್ಟು ಅವಳ ಆರೋಗ್ಯವನ್ನು ದಯವಿಟ್ಟು ಸುಧಾರಿಸಬೇಕು. ಮತ್ತು ಅವಳ ಕನಸು ಬಡವರನ್ನ ನಾವು ಫ್ರೀಯಾಗಿ ಟ್ರೀಟ್ಮೆಂಟ್ ಮಾಡ್ಬೇಕು, ನಾವು ಕನಸೈತಲ್ಲ, ಅದಕ್ಕೆ ನಾವು ಭಾಳ ಮನಸ್ಸು ದಯವಿಟ್ಟು ಎಲ್ಲರೂ ಸಹಕಾರ ಮಾಡಿ, ಸಹಾಯ ಮಾಡಿ. ಇದು ಪ್ರಚಾರ ಅಲ್ಲ, ಪ್ರೇರಣೆ ಅಂತ ತಿಳ್ಕೊಳ್ಳಿ. ದಯವಿಟ್ಟು ಎಲ್ಲರೂ ಸಹಾಯ ಮಾಡಿ.
ನಮಸ್ಕಾರ ಎಲ್ಲರಿಗೂ. ಮೇಘಲಾ ಬಸವಣ್ಣಪ್ಪ ಕುಳಿನೂರು ಇವರು ನಮ್ಮ ಮನೇಲಿ ಬಾಡಿಗೆ ಇದ್ದಾರೆ. ಇವರು ಬಂದಾಗಿಂದ ಈ ತಂಗಿ ಪರಿಸ್ಥಿತಿ ಭಾಳ ಗಂಭೀರ ಇದೆ. ನಾನು ನೋಡಿ ಮನಸ್ಸು ಭಾಳ ಕೆಟ್ಟಾತು. ಬಾಡಿಗೆ ಕೊಟ್ಟೆವು ಇವ್ರಿಗೆ. ಇವರ ಮನಿನ ಮಾರಿ ಇವಳನ್ನ ತೋರ್ಸ್ಯಾರ. ಒಂದು 25 ಲಕ್ಷ ರೂಪಾಯಿ ಮನೆ ಮಾರಿ, ಇರೋ ಮನೆ ಮಾರಿ ತೋರ್ಸ್ಯಾರ. ಈಗ ಪರಿಸ್ಥಿತಿ ಗಂಭೀರ ಅದಕ್ಕೆ ಈಕಿನ ಬಟ್ ನಮ್ಮ ಮನೆ ಬಾಡಿಗೆ ಇರೋದಕ್ಕೆ ನೋಡ್ಕೊಂಡ್ ಇರ್ತೀವಿ. ಎಲ್ಲರೂ ಅಟ್ಟು ಸಂಘದಾಗ ಗಿಂಗದಾರ ಎಲ್ಲರೂ ಬಂದು ಸಹಾಯ ಮಾಡತ್ತಾರ. ನಮ್ಮ ಹಾವೇರಿ ಜನತೆ ಏನಿದ್ದೀರಿ ಎಲ್ಲರೂ ಈಕೆ ಸಹಾಯ ಮಾಡ್ಬೇಕಂತ ನಾ ಕೇಳ್ತೇನೆ.
ಅಲ್ಲ, ಮೊದಲು ಅಷ್ಟು ಹಾಕ್ಕೊಂಬಿಟ್ರೆ ಮಾಡಲಿ ಸಮಾನ
ಅವ್ನು ಕೊಡಿಸಿ ಆಮೇಲೆ ಹಾಕೋಣ.
ಹಾಂ, ಅಲ್ಲೇ ಕೂತವ್ರೆ.
ಅವಳದ್ರಿ ಫುಡ್ ಪಾಯ್ಸನ್ ಆಗಿರಿ. ಆಕೆಗೆ SLA ಅನ್ನೋದು ಡಿಸೀಸ್ ಅಟ್ಯಾಕ್ ಆಗ್ತದೆ. ಅದರಿಂದ ಈ ಥರ. ಅದು ಲೈಫ್ ಲಾಂಗ್ ಇರುತ್ತೆ ಡಿಸೀಸ್. ಹಂಗಾಗಿ ಶುಗರ್, BP ಹೆಂಗಿರ್ತೈತೆ ನೋಡ್ರಿ, ಹಂಗೆ ಲೈಫ್ ಲಾಂಗ್ ಇರುತ್ತೆ. ಅಕ್ಕಿ ಮೇಲೆ
ಪಂಚಪಣ ಎಲ್ಲ ಸೇರಿ.
ಈ ಥರ ಈಗ ಈಗ ಮತ್ತೆ ನೀಟ್ ಮಾಡಕತ್ತಾರೆ. ತೆಗಿಲೇನ್ರಿ ಚೇರ್?
ತೆಗೆದ್ಬಿಡ್ರಿ.
ಸರಿ ಅಕ್ಕ. ನೀಟ್ ಮಾಡಿದ್ರಿ ನೀಟ್ ಎಕ್ಸಾಮ್ ವುಮೆನ್ಸ್ ಕಾಲೇಜ್ನಲ್ಲಿ 587 ಮಾಡಿದ್ರಿ. ಗದಗಿ ಮೆಡಿಕಲ್ ಐತ್ರಿ. ಈಗ ಮತ್ತೆ ಕಟ್ಟ್ಯಾಳ್ರಿ. ಕ್ಲೆವರ್ ಸ್ಟೂಡೆಂಟ್ ರೀ. ಈ ಸ್ಕೂಲ್ನಾಗ ಸೆಕೆಂಡ್ ರ್ಯಾಂಕ್ CBSE.